It's not a game, it's a rage thing.
Hello ನಮಸ್ತೆ, welcome back to our channel. So ಇವತ್ತು ನಾನು ಡೈಲಿ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಇವತ್ತು ಬೆಳಿಗ್ಗೆನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದೆ. ಅದನ್ನು ಸ್ಕೂಲಿಗೆ ಕಳಿಸಿದ್ದಾಯಿತು. ಸೊ ಇವಾಗ ಸ್ವಲ್ಪ ಹೋಟೆಲಲ್ಲಿ ಕೆಲಸ ಆಯಿತು, ಅಲ್ಲಿಗೆ ಹೊರಟಿದ್ದೀನಿ. ಇನ್ನು ಮನೆಗೆ ಬಂದು ಮತ್ತೆ ಆರ್ನಾಳ ರೆಡಿ ಮಾಡಿ ಸ್ಕೂಲ್ಗೆ ಕೂಡ ಕಳಿಸ್ಬೇಕು. ಸೊ ಇವಾಗ ಟೈಮ್ ಬಂದು ಬೆಳಿಗ್ಗೆ ಎಂಟು ಗಂಟೆ. ಸೊ ಲಾಸ್ಟ್ ವಿಡಿಯೋದಲ್ಲಿ ಹೇಳ್ದಾಗೆ ಡ್ಯಾನ್ಸ್ ಕ್ಲಾಸ್ ಕೂಡ ಇತ್ತು. ಎಲ್ಲವನ್ನ ಹೇಗೆ ಮ್ಯಾನೇಜ್ ಮಾಡ್ತೀನಿ ಅಂತ ಹೇಳಿದರೆ, ಸೊ ಯಾಕೆ ಹೋಗ್ತಿದ್ದೀನಿ ಅಂತ ಹೇಳಿದ್ರೆ, ನನ್ನ ಬೈಕ್ ಹೋಟೆಲಲ್ಲಿತ್ತು. ಸೊ ಅದನ್ನು ನಾನು ಹೋಗಿ ತೆಗೆದುಕೊಳ್ಬೇಕು, ಇಲ್ಲ ಅಂದರೆ ಡ್ಯಾನ್ಸ್ ಕ್ಲಾಸ್ಗೆ ಹೋಗಿ ಆರ್ನೆಲ್ಲ ಡ್ರಾಪ್ ಮಾಡಿ ಬರಲಿಕ್ಕೆ ತುಂಬ ಟೈಮ್ ಆಗುತ್ತೆ. ಒಂದು ಉತ್ತರಕ್ಕೆ ಒಂದು ದಕ್ಷಿಣಕ್ಕೆ ಆ ರೀತಿ ಎಲ್ಲ ಇದೆ. ಹಾಗಾಗಿ ಬೈಕ್ ಬೇಕೇ ಬೇಕಾಗತ್ತೆ. ಇನ್ನು ಮನೆಯಿಂದ ಹೋಟೆಲ್ಗೆ ಒಂದು ಐದು ಕಿಲೋಮೀಟರ್ ದೂರ ಆಗುತ್ತೆ. ಸೊ ಹಾಗೆ ಹೋಗುವ ಪ್ಲೇಸ್ ಅಂತೂ ಎಷ್ಟು ಚೆನ್ನಾಗಿದೆ ಅಂದರೆ, ಯಾವಾಗಲೂ ನನಗೆ ಹೋಟೆಲ್ಗೆ ಹೋಗುವ ರೋಡ್ ನನಗೆ ತುಂಬ ಇಷ್ಟ ಆಗುತ್ತೆ. ರೋಡ್ಗಿಂತ ಜಾಸ್ತಿ ಅಲ್ಲಿನ ಪರಿಸರ ತುಂಬಾ ಚೆನ್ನಾಗಿತ್ತು. ಸೊ ಇವಾಗ ಹೋಟೆಲ್ ಹತ್ತಿರ ಬಂದ್ವಿ. ಹೋಟೆಲ್ಗೆ ಅಷ್ಟೊಂದೇನು ನಾವು ಬರೋದಿಲ್ಲ. ಇವಾಗ ಮೇಯ್ನ್ ಕಾರಣ ಬಂದು ದನ. ಲಾಸ್ಟ್ ಟೈಮ್ ದನ ತೆಗೆದುಕೊಂಡಿದ್ವಲ್ಲ, ಅದನ್ನು ನೋಡಿಕೊಂಡು ಮಾತಾಡ್ಸ್ಕೊಂಡು ಹೋಗ್ಲಿಕ್ಕೆ ತುಂಬ ಇಷ್ಟ ಆಗುತ್ತೆ. ಇಲ್ಲಾಂದರೆ ಏನಾದರೂ ಒಂದು ಫಂಕ್ಷನ್ ಇದ್ದರೆ ಮಾತ್ರ ಬರ್ತೀವಿ. ಸೊ ಹಾಗೆ ಇಲ್ಲಿ ಲಿಫ್ಟನ್ನು ಹಾಕ್ತಾ ಇದ್ರು. ಸೊ ಇನ್ನು ರೀಸೆಂಟಾಗಿ ಹೊಸ ಲಿಫ್ಟ್ ಕೂಡ ಆಗತ್ತೆ. ಸೊ ಅದಕ್ಕೆ ಮೆಟೀರಿಯಲ್ ಎಲ್ಲ ತಂದಿಟ್ಟಿದ್ರು.
ಏ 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 ಏ. ತಿನ್ಬೇಡ ತಿನ್ಬೇಡ ಆರ್ಲಲ್ಲ.
ಇನ್ನು ಬ್ಯಾಕ್ ಸೈಡಲ್ಲಿ ದನಕ್ಕೋಸ್ಕರ ಹುಲ್ಲಿನ ಗಿಡ ಕೂಡ ನಟ್ಟಿದ್ರು, ಚಿಗುರುತ್ತಾ ಬರ್ತಾ ಇದೆ. ಲಾಸ್ಟ್ ವಿಡಿಯೋದಲ್ಲಿ ಅದನ್ನು ಹಾಕಿರೋದನ್ನು ಶೇರ್ ಮಾಡಿದ್ದೀನಿ.
ಬಾಬುಯ್ bye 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 bye.
ಇನ್ನು ತುಂಬ ಹೊತ್ತು ನಿಂತ್ಕೊಳ್ಳಿಕ್ಕೆ ಟೈಮ್ ಇರಲಿಲ್ಲ. ಸೊ ಹಾಗಾಗಿ ಅಲ್ಲಿಂದ ಬೇಗ ಹೊರಟ್ವಿ. ಹೋಗಬೇಕಾದ್ರೆ ದನದ ಸ್ವಲ್ಪ ಸಗಣಿ ಕೂಡ ತೆಗೆದುಕೊಂಡೆ, ಅದನ್ನು ಗಿಡಕ್ಕೆ ಹಾಕ್ಲಿಕ್ಕಾಗತ್ತೆ ಅಂತ ಹೇಳಿ. ಸೊ ಅವಾಗೆಲ್ಲ ನಾವು ಗಿಡಕ್ಕೆ ಸಗಣಿಯನ್ನೆಲ್ಲ ಹಾಕಿದಾಗ ತುಂಬಾ ಹೂ ಬಿಡುತ್ತೆ. ಸೊ ಹಾಗಾಗಿ ಅದರಲ್ಲಿ ಸ್ವಲ್ಪವನ್ನು ತೆಗೆದುಕೊಂಡು ಬಂದೆ. ಹಾಗೆಲ್ಲ ಹಾಕ್ಲಿಕ್ಕೂ ಭಯ ಆಗುತ್ತೆ, ಯಾಕಂದರೆ ಸೊಳ್ಳೆಗಳಾಗತ್ತಲ್ಲ ಅಪಾರ್ಟ್ಮೆಂಟಲ್ಲಿ. ಸೊ ಹಾಗಾಗಿ ಸ್ವಲ್ಪ ತೆಗೆದುಕೊಂಡು ಬಂದೆ. ಸೊ ಇವಾಗ ಬಂದ ಮೇಲೆ ಮತ್ತೆ ಗಡುಬಿಡಿ ಆರ್ನಾಳ ಡ್ರೆಸ್ಸನ್ನು ಚೇಂಜ್ ಮಾಡಿಬಿಟ್ಟು ಇವಾಗ ಮತ್ತೆ ಸ್ಕೂಲ್ಗೆ ಬಿಡಲಿಕ್ಕೆ ಹೊರಟೆ. ಹಾಗೆ ಹೋಗಬೇಕಾದ್ರೆ ಟಿಫಿನ್ ಕೂಡ ಮಾಡಿರಲಿಲ್ಲ, ಬಂದು ಟಿಫಿನ್ ಎಲ್ಲ ಮಾಡಿಸ್ಕೊಂಡು ಡ್ರೆಸ್ ಕೂಡ ಚೇಂಜ್ ಮಾಡಬೇಕು, ಯಾಕಂದರೆ ದನ ಕೂಡ ಡ್ರೆಸ್ಸನ್ನು ಕಚ್ಚಿದೆ ಅಂತ ಹೇಳಿ ಮತ್ತೆ ಮನೆಗೆ ಬಂದು ಡ್ರೆಸ್ ಚೇಂಜ್ ಮಾಡಿಕೊಂಡು ಹೊರಟ್ವಿ.
ಚಲೋ, no take ground floor.
ಇನ್ನು ಬರಬೇಕಾದ್ರೆ ಸ್ವಲ್ಪನೂ ಪೆಟ್ರೋಲ್ ಇಲ್ಲ ಅಂತ ತೋರಿಸ್ತಾ ಇತ್ತು. ಹಾಗಾಗಿ ಪೆಟ್ರೋಲನ್ನು ಹಾಕಿಸ್ಕೊಂಡು ಹೋಗೋಣ ಅಂತ ಹೇಳಿ ಜಸ್ಟ್ ನೋಡಿದರೆ ಎರಡು ಕಡ್ಡಿ ತೋರಿಸ್ತಾ ಇದೆ. ಆದರೂ ಕೂಡ ಪೆಟ್ರೋಲನ್ನು ಹಾಕ್ಕೊಂಡೇ ಹೋಗೋಣ ಅಂತ ಹೇಳಿ ಇನ್ನೊಂದು ಸೈಡಲ್ಲಿ ಪೆಟ್ರೋಲ್ ಬಂಕ್ ಇರೋದು, ಸೊ ಅಲ್ಲಿಗೆ ಬಂದು ಪೆಟ್ರೋಲನ್ನು ಹಾಕಿಸ್ಕೊಂಡೆ. ಇನ್ನು ಆರ್ನಕ್ಕೆ ನಾನು ಆರ್ಟಿಫಿಷಿಯಲ್ ಸರ ಎಲ್ಲ ಇನ್ನೂ ತಂದಿರಲಿಲ್ಲ. ಸೊ ಪಕ್ಕದ ಮನೆಯಲ್ಲಿ ಮಕ್ಕಳೆಲ್ಲ ಹಾಕಿದ್ದು ನೋಡಿ ನನಗೂ ಬೇಕು ಅಂತ ಹೇಳ್ತಾ ಇದ್ಲು. ಸ್ವಲ್ಪ ಟೈಮ್ ಇತ್ತು, ಹಾಗಾಗಿ ಅಲ್ಲೇ ಒಂದು ಶಾಪ್ಗೆ ಬಂದೆ. ಸೊ ಹಾಗಾಗಿ ಅವಳು ಪಿಂಕ್ ಮತ್ತು ವೈಟ್ ಕಲರ್ ಸರನ ತೆಗೆದುಕೊಂಡು ಹಾಕ್ಕೊಂಡು ಕೂಡ ಆಯಿತು. ಸ್ವಲ್ಪ ಹೊತ್ತು ಅಷ್ಟೇ.
Bye bye. ನಾ ಬಪ್ಪು.
ಸೊ ಆರ್ನ ಯಾವ ಲೆವೆಲಲ್ಲಿ ಸೆಟ್ ಆದ್ಲು ಅಂತ ಹೇಳಿದ್ರೆ, ಇವಾಗ ನಾನೇ ಒಬ್ಬಳೇ ಹೋಗ್ತೀನಿ ಬ್ಯಾಗ್ ತೊಗೊಂಡು ಅಂತ ಹೇಳಿ ಹೊರಡ್ತಾ ಇದ್ಲು. ಸೊ ಹಾಗೆ ಅಲ್ಲಿ ಡ್ರಾಪ್ ಮಾಡೋಣ ಅಂತ ಹೇಳಿ ಹೊರಟೆ. ಇನ್ನು ಮನೆಗೆ ಬಂದಮೇಲೆ ಮತ್ತೆ ಅಡುಗೆಯನ್ನು ಮಾಡಿಬಿಟ್ಟು ಅವಳನ್ನು ಕರ್ಕೊಂಡು ಬರಲಿಕ್ಕೇ ಟೈಮ್ ಆಗುತ್ತೆ. ಸೊ ಬಟ್ಟೆ ಎಲ್ಲ ವಾಶ್ ಮಾಡಿ ರೆಗ್ಯುಲರ್ ಕೆಲಸ ಎಲ್ಲ ಆದಮೇಲೆ ಇವಾಗ ನಾನು ಅಡುಗೆ ಮಾಡ್ತಾಯಿದ್ದೀನಿ. ನಾನು ಮಧ್ಯಾಹ್ನ ಯಾವಾಗಲೂ ಸಿಂಪಲ್ ಆದ ರೆಸಿಪಿನೇ ಮಾಡೋದು. ಸೊ ನಿನ್ನೆ ಅಷ್ಟೇ ನಾನು ಚೋಲೆ ಅಂದರೆ ಬಿಳಿ ಕಡಲೆಯನ್ನು ನೆನೆಸಿಟ್ಟಿದ್ದೆ. ಸೊ ಇವಾಗ ಕುಕ್ಕರಲ್ಲಿ ಎಲ್ಲವನ್ನು ಬೇಯಿಸ್ಕೊಂಡೆ. ಹಾಗೆ ನಾನು ಹಳದಿ ಕೊಂಬನ್ನು ತೆಗೆದುಕೊಂಡು ಬಂದಿದ್ನಲ್ಲ, ಅದನ್ನು ತುರಿದು ಹಾಕಿ ಬೇಯಿಸಿದ್ದು. ಹಳದಿ ಪೌಡರ್ ಬದಲಿಗೆ ಅದನ್ನು ಹಾಕದೆ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಈ ರೀತಿ ಕಡಲೆಯನ್ನು ಬೇಯಿಸಿ ಕೊಡೋದ್ರಿಂದ ಮಕ್ಕಳಿಗೆ ತುಂಬಾ ಒಳ್ಳೆಯದು. ಹಾಗಾಗಿ ಆರ್ನಾಗೆ ಅಂತ ಸ್ವಲ್ಪ ಎತ್ತಿಟ್ಟು ಮತ್ತೆ ಪಲ್ಯ ಮಾಡ್ಕೋತಾ ಇದ್ದೀನಿ. ಬಟ್ ಆರ್ನ ತಿನ್ನೋದಿಲ್ಲ. ನಾನು ಯಾವ ರೀತಿಯಾಗಿ ತಿನ್ನಿಸ್ತೀನಿ ಅಂದರೆ ಅನ್ನದಲ್ಲಿ ಅದನ್ನು ಸ್ಮ್ಯಾಶ್ ಮಾಡಿಬಿಟ್ಟು ತಿನ್ನಿಸ್ತೀನಿ. ಸೊ ಇವಾಗ ನಾನು ಪಲ್ಯ ಮಾಡಲಿಕ್ಕೆ ಡ್ರೈ ಆಗಿ ಮಾಡ್ತೀನಿ. ಸೊ ಒಂದು ಕಡಾಯಿಗೆ ಎಣ್ಣೆ ಮತ್ತು ಜೀರಿಗೆಯನ್ನು ಹಾಕಿ ಫ್ರೈ ಮಾಡಿ ಅದಕ್ಕೆ ಈರುಳ್ಳಿಯನ್ನು ಕಟ್ ಮಾಡಿ ಹಾಕೋತಾ ಇದ್ದೀನಿ. ತುಂಬಾ ಸಿಂಪಲಾಗಿ ಮಾಡಿರುವಂತಹ ಈ ಪಲ್ಯ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ಸೊ ಹಾಗೆ ಅದಕ್ಕೆ ಒಂದು ಟೊಮೆಟೊ ಹಣ್ಣು ಕೂಡ ಕಟ್ ಮಾಡಿ ಹಾಕಿದೆ. ಇವಿಷ್ಟನ್ನು ಫ್ರೈ ಮಾಡ್ಕೋತೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋತೀನಿ. ಟೊಮೆಟೊ ಈರುಳ್ಳಿ ಫ್ರೈ ಆಗ್ತಿದ್ದಾಗೆ ಅದಕ್ಕೆ ಅಚ್ಚ ಖಾರದ ಪುಡಿ ಮತ್ತು ರಸಂ ಪೌಡರನ್ನು ಹಾಕ್ಕೊಳ್ತಾ ಇದ್ದೆ. ರಸಂ ಪೌಡರ್ ತುಂಬಾ ಚೆನ್ನಾಗಿರುತ್ತೆ. ಸೊ ಹಾಗಾಗಿ ಫ್ಲೇವರ್ಗೆ ಅದನ್ನು ಹಾಕ್ಕೊಳ್ತೀನಿ. ಜೊತೆಗೆ ಇವಿಷ್ಟನ್ನು ಫ್ರೈ ಮಾಡಿದ ಮೇಲೆ ಇದಕ್ಕೆ ಆವಾಗಲೇ ಬೇಯಿಸಿಕೊಂಡಿರುವಂತಹ ಚೋಲೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಬರುತ್ತೆ ಮೊಸರು ಜೊತೆ, ಗಂಜಿ ಜೊತೆ ತಿನ್ಲಿಕ್ಕಂತೂ. ಈ ರೀತಿ ಡ್ರೈ ಪಲ್ಯ ಮಾಡಿದಾಗ ಚಪಾತಿ ಜೊತೆ ತಿನ್ನಲಿಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಯಾವಾಗಲೂ ನಾನು ಪೂರಿಗೆ ಚೋಲೆ ಬಾಜಿ ಸ್ವಲ್ಪ ನೀರು ನೀರಾಗಿ ಆ ರೀತಿಯಾಗಿ ಟೊಮೆಟೊವನ್ನು ರುಬ್ಬಿ ಮಾಡ್ತಾ ಇದ್ದೆ. ಸೊ ಈ ರೀತಿಯಾಗಿ ಮಾಡಿದಾಗ ಇನ್ನಷ್ಟು ಟೇಸ್ಟಿಯಾಗಿ ಬರುತ್ತೆ, ಒಮ್ಮೆ ಟ್ರೈ ಮಾಡಿ ನೋಡಿ. ಸೊ ಕೊನೆಗೆ ಇದಕ್ಕೆ ಕಾಯಿ ತುರಿ, ಸ್ವಲ್ಪನೇ ಸ್ವಲ್ಪ ಕಾಯಿ ತುರಿ ಕೂಡ ಹಾಕ್ಕೊಂಡೆ. ಕೊನೆಗೆ ಕೊತ್ತಂಬರಿ ಸೊಪ್ಪಿನಿಂದ ಗಾರ್ನಿಷ್ ಮಾಡಿಕೊಂಡ್ರೆ ಪಲ್ಯ ಕೂಡ ರೆಡಿ ಆಗುತ್ತೆ. ಸೊ ಇವತ್ತಿನ ಮಧ್ಯಾಹ್ನದ ರೆಸಿಪಿ ಇದಾಗಿತ್ತು. ಇನ್ನೂ ಕೂಡ ಸ್ವಲ್ಪ ಚೋಲೆ ಮಿಕ್ಕಿತ್ತು, ಅದನ್ನು ಮತ್ತೆ ನಾನು ಯಾವುದಕ್ಕಾದರೂ ಅಂದರೆ ಸಾಂಬಾರಿಗೆ ಯಾವುದಕ್ಕಾದರೂ ಆ್ಯಡ್ ಮಾಡಲಿಕ್ಕಾಗುತ್ತೆ. ಒಮ್ಮೆ ಚೋಲೆಯನ್ನು ನೆನೆಸ್ಬಿಟ್ಟು ಬೇಯಿಸ್ಕೊಂಡ್ರೆ ಈಸಿಯಾಗಿ ನಾವು ಕ್ವಿಕ್ಕಾಗಿ ಈ ರೀತಿಯಾದಂತಹ ಪಲ್ಯ ಅಥವಾ ಸಾಂಬಾರು ಕೂಡ ಮಾಡ್ಕೋಬೋದು. ಈ ಸಣ್ಣ ಪುಟ್ಟ ಕೆಲಸದೊಳಗೆ ಟೈಮ್ ಹೋಗಿದ್ದೇ ಗೊತ್ತಾಗ್ತಾ ಇಲ್ಲ. ಸೊ ಇವಾಗ ಆರ್ನಳ ಮತ್ತೆ ಕರೆದುಕೊಂಡು ಬರಲಿಕ್ಕೆ ಹೊರಟೆ.
ಬುಕ್ ಕೊಟ್ಟಿರ ಇವತ್ತ? ಹೌದು, ಸರ ಅಲ್ಲ ಎಲ್ಲಿಗೆ ಹೋಯ್ತ? ಬ್ಯಾಗಿಗಿತ್ತ? ಯಾಕೆ ಕಳ್ಸಿದೆ? ಓ, ನೋವಾಯ್ತಾ? ಮತ್ತೇಕೆ ಬೇಕಂತ ಹೇಳಿದ್ದೆ? ಬೇಕಲ್ಲ, ನೋವಾಯ್ತಲ್ಲ. ಹ್ಞೂ, ಇವತ್ತೇನು ಹೇಳ್ಕೊಟ್ರು? ಜಂಪಿಂಗ್ ಮಾಡಿದ್ಯಾ?
ಹಾಂ.
आज हम लोग गए थे आर्ना के स्कूल, तुमने देखा मुझे? मैं स्कूल गई थी तुम्हारे, तुमने मुझे देखा? मैंने तो तुमको देखा।
ಇನ್ನು ಮನೆಗೆ ಬಂದು ಊಟ ಎಲ್ಲ ಆದಮೇಲೆ ನನ್ನ ಮೊದಲನೇ ಕೆಲಸ ಬಂದು ಹೋಟೆಲಿಂದ ತಂದಿರುವಂತಹ ಈ ಸಗಣಿಯನ್ನು ಹೂವಿನ ಗಿಡಕ್ಕೆ ಹಾಕೋಣ ಅಂತ ಹೇಳಿ ಒಂದು ಬಕೆಟ್ ಬಕೆಟ್ಗೆ ಹಾಕಿ ಅದರಲ್ಲಿ ನೀರನ್ನು ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಸೊ ಗಟ್ಟಿ ಗಟ್ಟಿ ಆಗಿದ್ದರೆ ಅದು ಚೆನ್ನಾಗಿರಲ್ಲ, ಸ್ವಲ್ಪ ಗಟ್ಟಿನೇ ಆಗಿತ್ತು, ಯಾಕಂದರೆ ಬಿಸಿ ಬಿಸಿಯಾಗಿರೋದು ತಂದು ಹಾಕಬಾರ್ದು. ಸೊ ಹಾಗಾಗಿ ಸ್ವಲ್ಪ ತೆಗೆದಿಟ್ಟಿರುವಂತಹ ಸಗಣಿಯನ್ನೇ ತೆಗೆದುಕೊಂಡು ಬಂದಿರೋದು. ಸೊ ಹಾಗೆ ಅದಕ್ಕೆ ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ.
It's not a game. It's a rage thing.
ಸೊ ಚೆನ್ನಾಗಿ ಮಿಕ್ಸ್ ಮಾಡಿ ತೆಳುವಾಗಿ ನೀರನ್ನು ಮಾಡಿಕೊಂಡು ಇವಾಗ ಗಿಡಕ್ಕೆಲ್ಲ ಹಾಕ್ಕೊಳ್ತಾ ಇದ್ದೀನಿ. ಸ್ವಲ್ಪನೇ ಸ್ವಲ್ಪ ತಂದಿರೋದು ಚೆನ್ನಾಗಿತ್ತು, ಯಾಕಂದರೆ ಅದನ್ನು ಸ್ಟೋರ್ ಮಾಡಲಿಕ್ಕೆ ಆಗೋದಿಲ್ಲ. ಎಲ್ಲ ಗಿಡಗಳಿಗೂ ಚೆನ್ನಾಗಿ ಹಾಕಿಬಿಟ್ಟು ನಂತರ ಎರಡು ಹೊತ್ತು ನೀರನ್ನು ಹಾಕಿದರೆ ಹೂ ಚೆನ್ನಾಗಿ ಬಿಡುತ್ತೆ. ಸೊ ಹಾಗಾಗಿ ಮೊನ್ನೆ ಅಷ್ಟೇ ನಾನು ಮೀಶೋದಲ್ಲಿ ಮಣ್ಣನ್ನು ತಂದಿದ್ದೆ, ಸ್ವಲ್ಪನೂ ಚೆನ್ನಾಗಿಲ್ಲ. ನಾರ್ಮಲ್ ಆಗಿ ಹೊರಗಡೆ ಇರುವಂಥ ಮಣ್ಣೆ ಹೇಗಿರುತ್ತೆ ಅದೇ ರೀತಿಯಾಗಿತ್ತು. ಬಿಸಿಲಲ್ಲಿ ತುಂಬಾ ಸುಡ್ತಾ ಇತ್ತು. ಸೊ ತುಂಬ ಗಿಡಗಳು ಸತ್ತು ಕೂಡ ಹೋಗಿದ್ವು. ಸೊ ಹಾಗಾಗಿ ಅದಕ್ಕೆ ನಾನಿವಾಗ ಇದನ್ನು ಹಾಕ್ಕೊಳ್ತಾ ಇದ್ದೀನಿ. ಎಲ್ಲ ಗಿಡಕ್ಕೂ ಇದನ್ನು ಎರಡೆರಡು ಚೊಂಬ ಹಾಗೆ ಹಾಕ್ಕೊಂಡೆ. ಜೊತೆಗೆ ದಿನಾಲು ಇದಕ್ಕೆ ಎರಡು ಹೊತ್ತು ನೀರನ್ನು ಹಾಕಬೇಕಾಗತ್ತೆ. ಎಲ್ಲವನ್ನ ಹಾಕಿ ಖಾಲಿ ಮಾಡಿದೆ. ಹಾಗೆ ಬಕೆಟ್ ಕೂಡ ಚೆನ್ನಾಗಿ ವಾಶ್ ಮಾಡಬೇಕಾಗತ್ತೆ. ಸಗಣಿ ಸ್ವಲ್ಪ ಸ್ಮೆಲ್ ಆಗಿರುತ್ತಲ್ವ, ಸೊ ಹಾಗಾಗಿ ಸೊ ಚೆನ್ನಾಗಿ ಹೂ ಬಿಡಬೇಕು, ಹಾಗೆ ಚೆನ್ನಾಗಿ ಗಿಡಗಳು ಆಗಬೇಕು ಅಂತ ಹೇಳಿದರೆ ಈ ರೀತಿ ಎಲ್ಲ ಮಾಡಬೇಕಾಗತ್ತೆ. ಸೊ ಹಾಗೆ ಇದರ ಮಣ್ಣು ಕೂಡ ಆನ್ಲೈನಲ್ಲಿ ಸಿಗುತ್ತೆ ಚೆನ್ನಾಗಿರುವಂತಹ ಮಣ್ಣು. ಬಟ್ ಫ್ರೀಯಾಗಿ ಮನೆಯಲ್ಲೇ ಈ ರೀತಿಯೆಲ್ಲ ಸಿಕ್ಕಿದಾಗ ಅದನ್ನು ಬಳಸ್ಕೊಂಡು ಆರ್ಗಾನಿಕ್ ಆಗಿ ಮಾಡೋದು ನನಗೆ ತುಂಬ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಇದನ್ನು ಹೋಟೆಲಿಂದ ತಂದು ಮಾಡಿದ್ದೀನಿ. ಇನ್ನು ಸಾಯಂಕಾಲ ಈ ವಿಡಿಯೋನ ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ ನೈಟ್ ಡಿನ್ನರ್ ರೆಸಿಪಿ ಜೊತೆ. ಇವತ್ತು ನಾನು ಬದನೆಕಾಯಿ ಸಾಂಬಾರು ಮಾಡ್ತಾ ಇದ್ದೀನಿ. ಸೊ ಈ ಬದನೆಕಾಯಿ ಸಾಂಬಾರು ಕೂಡ ಕ್ವಿಕ್ಕಾಗಿ ಶೇರ್ ಮಾಡ್ತೀನಿ, ಯಾಕಂದರೆ ತುಂಬಾ ಚೆನ್ನಾಗಿ ಗ್ರೇವಿ ಬರುತ್ತೆ, ತುಂಬ ಟೇಸ್ಟಿಯಾಗಿ ಬರುತ್ತೆ. ಸೊ ಹಾಗಾಗಿ ಒಮ್ಮೆ ಟ್ರೈ ಮಾಡಿ. ಸೊ ಬದನೆಕಾಯಿಯನ್ನು ಕಟ್ ಮಾಡಿ ನೀರಲ್ಲಿ ನೆನೆಸಿಟ್ಟಿದ್ದೆ. ಇವಾಗ ಒಂದು ಕಡಾಯಿಗೆ ಎಣ್ಣೆ ಹಾಕಿ ಬೆಳ್ಳುಳ್ಳಿ, ಈರುಳ್ಳಿ, ಟೊಮೆಟೊ ಇವು ಮೂರನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸೊ ಇದಕ್ಕೆ ನಾನಿವಾಗ ತುರಿದಿಟ್ಕೊಂಡಿರುವಂತಹ ಕಾಯಿ ತುರಿಯನ್ನು ಹಾಕಿ ಫ್ರೈ ಮಾಡ್ಕೋತೀನಿ. ಇವಿಷ್ಟು ಹಸಿಯಾಗಿರುವಂತಹ ಪದಾರ್ಥ. ಸೊ ಹಾಗಾಗಿ ಒಮ್ಮೆ ಇದಿಷ್ಟನ್ನು ಫ್ರೈ ಮಾಡಿಕೊಂಡು ನಂತರ ಆಲ್ರೆಡಿ ಫ್ರೈ ಮಾಡ್ಕೊಂಡಿರುವಂತಹ ಜೀರಿಗೆ, ಕೊತ್ತಂಬರಿ ಬೀಜ ಎಲ್ಲ ಹಾಕ್ಕೊಳ್ಬೇಕು. ಹಾಗೆ ಹಳದಿ ಪೌಡರ್ ಕೂಡ ಹಾಕ್ಕೊಂಡಿದ್ದೆ, ಜೊತೆಗೆ ಒಣಮೆಣಸು. ಇವಿಷ್ಟನ್ನು ನಾನು ಆಲ್ರೆಡಿ ಫ್ರೈ ಮಾಡ್ಕೊಂಡಿರೋದ್ರಿಂದ ಕೊನೆಗೆ ಹಾಕಿ ಇವಿಷ್ಟನ್ನು ಫ್ರೈ ಮಾಡಿ ತಣ್ಣಗಾಗಲು ಬಿಡ್ತೀನಿ. ಅದು ತಣ್ಣಗಾಗ್ತಿರ್ಬೇಕಾದ್ರೆ ಈ ಕಡೆ ನಾನು ಬದನೆಕಾಯಿ ಕೂಡ ಫ್ರೈ ಮಾಡ್ಕೋತೀನಿ. ಒಂದು ಕಡಾಯಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕಿ ಕಟ್ ಮಾಡಿಕೊಂಡಿರುವಂತಹ ಬದನೆಕಾಯಿ ಹಾಕಿ ಮುಚ್ಚಿಟ್ಟು ಒಂದು ಐದು ನಿಮಿಷ ಹಾಗೆ ಸಣ್ಣ ಉರಿಯಲ್ಲಿ ಫ್ರೈ ಮಾಡ್ಕೊಳ್ತೀನಿ. ಜೊತೆಗೆ ನಾನಿಲ್ಲಿ ಚಪಾತಿ ಕೂಡ ಮಾಡ್ಕೋತಾ ಇದ್ದೀನಿ. ಚಪಾತಿಗೆ ಸ್ವಲ್ಪ ಉಪ್ಪು ಮತ್ತು ನೀರನ್ನು ಸೇರಿಸಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಎಣ್ಣೆಯಿಂದ ಕೊನೆಗೆ ಅದನ್ನು ಹಾಗೆ ಸೋಕ್ ಮಾಡಲಿಕ್ಕೆ ಬಿಡಬೇಕು.
ಹಿಟ್ಟನ್ನು ಕಲಿಸೋದ್ರೊಳಗೆ ಬದನೆಕಾಯಿ ಕೂಡ ಚೆನ್ನಾಗಿ ಬೆಂದಿತ್ತು. ಸೊ ಇವಾಗ ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡ್ಕೋತೀನಿ. ಹಾಗೆ ಈರುಳ್ಳಿಯನ್ನು ಕೆಳಗಡೆ ಬಾಕ್ಸಲ್ಲಿ ಹಾಕಿದ್ದೆ, ಅಲ್ಲೇ ಒಂದು ಬೆದೆ ಬಂದಿತ್ತು. ತುಂಬಾ ಚೆನ್ನಾಗಿ ಲುಕ್ಕಾಗಿ ಕಾಣಿಸ್ತಾ ಇತ್ತಲ್ವ. ಸೊ ಇವಾಗ ಇದನ್ನು ಗಾರ್ಡನ್ನಲ್ಲಿ ಇಟ್ಟಿರ್ತೀನಿ. ಈರುಳ್ಳಿ ಹೇಗೆ ಇಟ್ಟರೂ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಸೊ ಇದನ್ನು ಇದರ ಸೊಪ್ಪನ್ನು ಏನಾದರೂ ಫ್ರೈಡ್ ರೈಸ್ ಮಾಡಲಿಕ್ಕೆ ಯೂಸ್ ಮಾಡ್ಕೋಬೋದು. ಸೊ ಹಾಗಾಗಿ ಮೇಲ್ಗಡೆ ಹೀಗೆ ಇಟ್ಟಿದ್ದೀನಿ, ತುಂಬ ಚೆನ್ನಾಗಿ ಬರುತ್ತೆ. ಅದನ್ನು ಏನು ಮಾಡುವಂತಹ ಅವಶ್ಯಕತೆ ಇಲ್ಲ. ಜೊತೆಗೆ ಬೇವಿನ ಸೊಪ್ಪು ಕೂಡ ಸ್ವಲ್ಪ ಒಣಗಿಸಲಿಕ್ಕೆ ಇಟ್ಟಿದ್ದೆ. ಇದರಿಂದ ನಾನು ಒಂದು ಹೇರ್ ಕೇರ್ ಕೂಡ ಮಾಡ್ಕೋಬೇಕು. ಮುಂದಿನ ವಿಡಿಯೋದಲ್ಲಿ ಅದನ್ನು ನಾನು ಶೇರ್ ಮಾಡ್ತೀನಿ. ಇವಾಗ ಒಣಗಿಸಿಕೊಂಡಿದ್ದೇನೆ. ಹಾಗೆ ಆವಾಗಲೇ ಬದನೆಕಾಯನ್ನು ಫ್ರೈ ಮಾಡಿ ತೆಗೆದಿರುವಂತಹ ಕಡಾಯಿಗೆ ಮಸಾಲವನ್ನು ಗ್ರೈಂಡ್ ಮಾಡಿ ಹಾಕಿ ಒಂದೆರಡು ನಿಮಿಷ ಹಾಗೆ ಕುದಿಸ್ಕೋತೀನಿ. ಜೊತೆಗೆ ನಮಗೆ ಎಷ್ಟು ನೀರು ಬೇಕು ಅದನ್ನು ಇವಾಗಲೇ ಹಾಕ್ಕೊಂಡು ಮುಚ್ಚಿಟ್ಟು ಇದನ್ನು ಕುದಿಸ್ಕೋಬೇಕು.
It's not a game. It's a rage thing.
ಇವಾಗ ಇದಕ್ಕೆ ಆವಾಗಲೇ ಫ್ರೈ ಮಾಡಿಕೊಂಡಿರುವಂತಹ ಬದನೆಕಾಯಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಜೊತೆಗೆ ಉಪ್ಪನ್ನು ನೋಡಿ ಹಾಕ್ಕೋಬೇಕು. ಹಾಗೆ ಕಸೂರಿ ಮೆಥಿ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮುಚ್ಚಿಟ್ಟು ಒಂದು ಹತ್ತು ನಿಮಿಷ ಸಣ್ಣ ಉರಿಯಲ್ಲಿ ಕುದಿಸ್ಕೋತೀನಿ. ಹಾಗೆ ಈ ಕಡೆ ನಾನು ಚಪಾತಿ ಕೂಡ ಮಾಡ್ಕೋತಾ ಇದ್ದೀನಿ. ಚಪಾತಿಯನ್ನು ತುಂಬ ಹೊತ್ತು ನಾನು ನೆನೆಸಿಟ್ಟಿದ್ದೆ, ಸೋಕ್ ಮಾಡಿ ಇಟ್ಟಿದ್ದೆ. ಸೊ ಇವಾಗ ಅದನ್ನು ಚೆನ್ನಾಗಿ ನಾದ್ಬಿಟ್ಟು ಮಾಡ್ಕೋತೀನಿ. ನಾನು ಚಪಾತಿಯನ್ನು ಯಾವಾಗಲೂ ಲೇಯರಲ್ಲಿ ಮಾಡ್ಕೋತೀನಿ. ಅಂದರೆ ಚಿಕ್ಕ ಚಿಕ್ಕದಾಗಿ ಉಂಡೆಯನ್ನು ಮಾಡಿ ಅದನ್ನು ಲಟ್ಟಿಸ್ಕೊಂಡು ಅದ ಅದರ ಮೇಲ್ಗಡೆ ಸ್ವಲ್ಪ ಎಣ್ಣೆಯನ್ನು ಸವರಿ ನಂತರ ನಾನು ಲಟ್ಟಿಸಿ ಅದನ್ನು ಕಾಯಿಸ್ಕೊಳ್ಳೋದು. ಆವಾಗ ಚಪಾತಿ ಸಾಫ್ಟಾಗಿ ಪದರ ಪದರ ಆಗಿ ಬರುತ್ತೆ. ಸೊ ನೋಡಿದ್ರಲ್ಲ, ಇದಾಗಿತ್ತು ನನ್ನ ಇವತ್ತಿನ ಡಿನ್ನರ್ ರೆಸಿಪಿ. ಇವತ್ತಿನ ಈ vlog ನಿಮ್ಗೇನಾದರೂ ಇಷ್ಟವಾದರೆ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಸೊ ಮುಂದಿನ ವ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ bye bye. Thanks for watching.